ನಮ್ಮ ಮನವಿ ಈಗಾಗಲೇ ಅನುದಾನಿತ ಶಾಲೆಗಳು ತಮ್ಮ ಅಹವಾಲನ್ನು ಸಲ್ಲಿಸಿದ್ದಾರೆ ಸರ್ಕಾರಿ ಶಾಲೆಗಳ ಸಮಸ್ಯೆಗಳನ್ನು ಸಲ್ಲಿಸಿದ್ದಾರೆ ಅದಾದ ಮೇಲೆ ಖಾಸಗಿ ಶಾಲೆಯವರು ಕಾಯ್ತಾ ಕೂತಿದ್ದಾರೆ ಈಗ ನಾವು ವಸತಿ ಶಾಲೆಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಸಮಾಜ ಕಲ್ಯಾಣ ಅಡಿ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾವೆ ರಾಜ್ಯಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ಇನ್ನೂರ ಇಪ್ಪತ್ತಾರು ವಸತಿ ಶಾಲಾ ಕಾಲೇಜುಗಳನ್ನು ಸರ್ಕಾರ ನಡೆಸ್ತಾ ಇದೆ ತೀರಾ ಅತ್ಯಂತ ಹಿಂದುಳಿದಂತಹ ವರ್ಗಗಳಾದಂಥ ಎಸ್ ಸಿ ಎಸ್ ಟಿ ಒ ಬಿ ಸಿ ಮಕ್ಕಳನ್ನು ದಾಖಲಾತಿ ಕೊಡ್ತಾ ಇದ್ದೀವಿ ಈ ಸಲ ರಾಜ್ಯ ಸರ್ಕಾರ ಶೇಕಡ ಐವತ್ತರಷ್ಟು ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ವಿಶೇಷ ದಾಖಲಾತಿ ಆಂದೋಲನ ಅಂತ ಕೈಗೊಂಡು ಸಫಾಯಚಾರಿ ಕರ್ಮಚಾರಿ ಮಕ್ಕಳಿಗೆ ದಾಖಲಾತಿ ತಿಂಡಿ ಆಯಾತ ಮಕ್ಕಳಿಗೆ ಏಕ ಪೋಷಕ ಮಕ್ಕಳಿಗೆ ತಂದೆ ತಾಯಿ ಇದ್ದರ ಅನಾಥ ಮಕ್ಕಳಿಗೆ ಬಾಲಕಾರ್ಮಿಕ ಮಕ್ಕಳಿಗೆ ಎಚ್ ಐ ವಿ ಪೀಡಿತ ಪೋಷಕರ ಮಕ್ಕಳಿಗೆ ಅದಾದ ಮೇಲೆ ದೇವದಾಸಿ ಮಕ್ಕಳಿಗೆ ರೈತರ ಆತ್ಮಹತ್ಯೆ ಮಾಡ್ಕೊಂಡಿರೋಂಥ ಮಕ್ಕಳಿಗೆ ಅವರ ಅವ್ರ ಮಕ್ಕಳಿಗೆ ಸೊ ಈ ಥರ ವಿವಿಧ ಹದಿನೆಂಟು ವರ್ಗಗಳಿಗೆ ಸೇರಿದಂಥ ಅತ್ಯಂತ ಸಮಾಜದ ಕೆಳವರ್ಗದ ಮಕ್ಕಳನ್ನು ಇವತ್ತು ಫಿಫ್ಟಿ ಪರ್ಸೆಂಟ್ ಆಯ್ಕೆ ಮಾಡಿ ಇವತ್ತು ದಾಖಲಾತಿಗಳನ್ನು ವಸ್ತಿ ಶಾಲೆಗಳನ್ನು ಇದೆ ಸೊ ತೀರಾ ಆ ಮಕ್ಕಳಿಗೆ ಯಾವುದೇ ರೀತಿಯಾದ ವ್ಯಾಕರಣಗಳು ಇರೋದಿಲ್ಲ ಕೇವಲ ಇದೊಂದು ಮೀಸಲಾತಿ ಅವ್ರಿಗೆ ಅವಕಾಶ ಇರುತ್ತೆ ಸೊ ಅಂಥ ಮಕ್ಕಳಿಗೆ ಇವತ್ತು ನಾವು ವಸ್ತಿ ಶಿಕ್ಷಣಗಳಲ್ಲಿ ಅವಕಾಶ ಮಾಡಿಕೊಟ್ಟು ಇವತ್ತು ರಾಜ್ಯಾದ್ಯಂತ ನೈಂಟಿ ಸಿಕ್ಸ್ ಪರ್ಸೆಂಟ್ ರಿಸಲ್ಟ್ ಅಲ್ಲಿ ಎಸ್ ಎಸ್ ನಾವು ಕೊಟ್ಟಿದ್ದೀವಿ ಕಳೆದ ಹತ್ತಾರು ವರ್ಷಗಳಿಂದ ಕೂಡ ಕ್ರೈಸ್ತ ನಮ್ಮ ಸಂಸ್ಥೆ ಈ ರಾಜ್ಯಕ್ಕೆ ಶಿಕ್ಷಣ ಕ್ಷೇತ್ರದ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಎಸ್ ಎಸ್ ಎಲ್ ಸಿ ರಿಸಲ್ಟಲ್ಲಿ ಅತ್ಯುನ್ನತವಾಗಿ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿದ್ದಾವೆ ಅದಕ್ಕೆ ಸರಿಸಮಾನವಾಗಿ ವಸತಿ ಶಿಕ್ಷಣಗಳು ಫಲಿತಾಂಶವನ್ನು ಕೊಟ್ಟಿದೆ ಅದಕ್ಕೆ ನಿದರ್ಶನವಾಗಿ ಈ ವರ್ಷ ನೀವು ಈಗಾಗಲೇ ನೋಡಿದ್ದೀರಿ ಆರ್ನೂರ ಇಪ್ಪತ್ತೈದು ಆರ್ನೂರ ಇಪ್ಪತ್ತೈದು ತಗೊಂಡಿದ್ದಕ್ಕೆ ನಾನು ಬಾಗಲಕೋಟೆ ಜಿಲ್ಲೆಯ ಮರಾಠಿ ದೇಶ ವಸತಿ ಶಾಲೆಯ ವಿದ್ಯಾರ್ಥಿನಿ ಅನಿತಾ ಬಸ್ತಂತಪ್ಪ ಅಂತೇಳಿ ಸೊ ಹಂಗಾಗಿ ಗಮನಕ್ಕೆ ತಕ್ಕ ಇಂಥ ಒಂದು ಮಕ್ಕಳಿಗೆ ಪಾಠ ಅಂತ ಎಲ್ಲ ನಮ್ಮ ವಸತಿ ಶಾಲೆಯ ನೌಕರ ಪರವಾಗಿ ನಮ್ಮಲ್ಲಿ ಬೇಡ್ಕೊಳ್ಳೋಂಥದ್ದು ಎರಡು ಸಾವಿರದ ಹದಿನಾರರಂದು ಈಚೆಗೆ ಕೆಲವು ನಮ್ಮ ನಮ್ಮ ಶಾಲೆಗಳಲ್ಲಿ ಕೆಲಸ ಮಾಡಿ ಸಾಕಷ್ಟು ಜನ ಶಿಕ್ಷಕರು ಕೋರ್ಟ್ಗೆ ಹೋಗಿ ಕೆಲವೊಂದು ಪರ್ಸೆಂಟೇಜನ್ನು ಪಡ್ಕೊಂಡು ನ್ಯಾಯಮಾತಿ ಆಗಿರ್ತಾರೆ ಕಾಯಂ ನ್ಯಾಯಮಾಗಬೇಕಾದ್ರೆ ಅವ್ರಿಗೆ ಒಂದು ಕಂಡೀಷನ್ ಹಾಕೋರು ಟಿ ಇ ಟಿ ಪಾಸ್ ಮಾಡಬೇಕು ಅಂತ ಪ್ರೌಢಶಾಲೆಗಳಲ್ಲಿ ಟಿ ಇ ಟಿ ಅವಶ್ಯಕತೆ ಇರಲಿಲ್ಲ ಎಣ್ಣೆ ಕೆಲಸಕ್ಕೂ ಮಾತ್ರ ಇದೆ ಆದರೆ ಅವ್ರಿಗೆ ಒಂದು ಕಂಡೀಷನ್ ಕೃಪಾಂಗ ಕೊಡ್ತಾ ಇದೀವಿ ಅಂತೇಳಿ ಅವ್ರಿಗೆ ಒಂದು ಕಂಡೀಷನ್ ಹಾಕಿ ಕೊಟ್ಟಿದ್ರು ಅದಕ್ಕಾಗಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಅವರು ಕಟ್ಟಿಸ್ಕೊಂಡು ನಾವು ತರಬೇತಿ ಕೊಟ್ಟು ಪಾಸ್ ಮಾಡಿಸ್ತೀವಿ ಅಂತ ಕ್ರಮವನ್ನು ಇಲಾಖೆ ಹೇಳಿದ್ರಿಂದ ಕಟ್ಟಿದ್ದಾರೆ ಸೊ ಇದುವರೆಗೂ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಂತ ಕ್ರಮ ವಸ್ತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಪರವಾಗಿ ಆಗಿರೋದಿಲ್ಲ ಆ ಎಲ್ಲ ಶಿಕ್ಷಕರ ವೇತನ ಬಡ್ತಿಗಳು ಇವತ್ತು ನಿಂತಿದ್ದಾವೆ ಆರು ವರ್ಷದಿಂದ ಏಳೇಳು ವರ್ಷದಿಂದ ಅವರ ವೇತನ ಬಡ್ತಿಗಳನ್ನು ಕೊಟ್ಟಿರೋದಿಲ್ಲ ಪ್ರೊಬೇಷನರಿಗಳನ್ನು ಡಿಕ್ಲೇರ್ ಮಾಡಿರೋದಿಲ್ಲ ಸೊ ಹಾಗಾಗಿ ಆ ಎಲ್ಲ ಶಿಕ್ಷಕರಿಗೆ ಆ ಡಿ ಇ ಟಿಗೆ ಏನು ಅವರು ವಸ್ತಿ ಶಿಕ್ಷಣ ಸಂಸ್ಥೆಗಳವರು ಫೀಸನ್ನು ಕಲೆಕ್ಟ್ ಮಾಡಿದ್ದಾರೆ ಅದಕ್ಕೆ ಏನು ಕ್ರಮ ತಗೊಂಡಿದ್ದಾರೆ ಅದನ್ನು ಈಗ ಕೂಡಲೇ ಕ್ರಮ ತಗೊಂಡು ಅವರಿಗೆ ಎಲ್ಲ ವೇತನ ಬಡ್ತಿಗಳು ಸಿಗುವಂತ ಆಗಬೇಕಾಗಕ್ಕೆ ಇನ್ನಷ್ಟು ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಹಾಗೆಯೇ ವಸ್ತಿ ಶಿಕ್ಷಣ ಸಂಸ್ಥೆಗಳ ಸಂಘಕ್ಕೆ ಸಂಬಂಧಪಟ್ಟಂತಿರುವಂಥ ಅತಿಥಿ ಶಿಕ್ಷಕರು ವಿಶೇಷವಾಗಿ ಪ್ರಾಬ್ಲಮ್ ಏನಪ್ಪಾ ಅಂತಂದರೆ ಈಗ ಎಲ್ಲ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ ನಿಮ್ಮ ಗಮನಿಗೆ ಅವರು ತಂದಿದ್ದಾರೆ ಅದಾದೂ ಸಹ ಅವರು ತಂದಿದ್ದಾರೆ ಸೇಮ್ ಪ್ರಾಬ್ಲಮ್ ನಾವು ಕೂಡ ಫೇಸ್ ಮಾಡ್ತಾ ಇದೀವಿ ನಮ್ಮಲ್ಲಿ ಅತಿಥಿ ಶಿಕ್ಷಕರಿಗೆ ಹದಿನಾರು ಸಾವಿರದ ಆರುನೂರೈದು ರೂಪಾಯಿ ಕೊಡ್ತಾಯಿದ್ದೀವಿ ಆದರೆ ಪ್ರೌಢಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅತಿಥಿ ಶಿಕ್ಷೆಗೆ ಕೇವಲ ಹತ್ತುವರೆ ಸಾವಿರ ಸಂಬಳ ಕೊಡ್ತಾ ಇದ್ದಾರೆ ದಯವಿಟ್ಟು ಆ ತಾರತಮ್ಯವನ್ನು ತೆಗೆದು ಎಲ್ಲ ಅತಿಥಿ ಶಿಕ್ಷಕರು ಕೂಡ ಕಾಯಂ ಶಿಕ್ಷಕರು ಏನು ಕ್ವಾಲಿಫಿಕೇಷನ್ ಇದ್ದಾರೋ ಅದನ್ನೇ ಹೊಂದಿಕೊಂಡು ಇವತ್ತು ಅವರು ಪಾಠ ಮಾಡ್ತಾ ಇರೋದ್ರಿಂದ ನಾವು ಕೂಡ ನೈಂಟಿ ಸಿಕ್ಸ್ ಪರ್ಸೆಂಟ್ ಇವತ್ತು ರಿಸಲ್ಟ್ಗಳನ್ನು ಕೊಡ್ತಾ ಇರೋದು ಅದೇ ಅತಿಥಿ ಶಿಕ್ಷಕನ ನಂಬಿಕೊಂಡಾಗೆ ಮಾಡ್ತಾ ಇರೋದ್ರಿಂದ ಅವರಿಗೆ ವೇತನವನ್ನು ಹೈಕ್ ಮಾಡಲಿಕ್ಕೆ ನೀವು ಪ್ರಯತ್ನವನ್ನು ಮಾಡಿಕೊಡ್ತೀರಾ ಅಂಥೇಳಿ ಭರವಸೆಯನ್ನು ಇಟ್ಕೊಂತ ಇದೀವಿ ತಮ್ಮ ಗಮನಕ್ಕೆ ತರ್ತಾ ಹಾಗೆ ವಿಶೇಷ ದಾಖಲಾತಿಗಳಲ್ಲಿ ಕೂಡ ನಾವು ಮೇ ತಿಂಗಳ ಒಳಗಡೆಗೆ ಮುಗಿಸುವಂಥದ್ದು ತದನಂತರ ನೇಮಕಾತಿನಲ್ಲಿ ವಿಶೇಷ ವಸ್ತಿ ಶಾಲೆಗಳಲ್ಲಿ ಎಫ್ ಡಿ ಎ ಸ್ಟಾಫ್ ನರ್ಸು ಮತ್ತು ವಾರ್ಡನ್ ಈ ಮೂರು ಹುದ್ದೆಗಳು ಆಗಿ ಬರಲೇಬೇಕು ಬೇರೆ ಶಿಕ್ಷಕರು ಬೇಕಾದ ಅತಿಥಿ ಶಿಕ್ಷಕರನ್ನು ನಿರ್ವಹಣೆ ಮಾಡ್ಬೋದು ಆದರೆ ಕಾಯಮವಾಗಿ ವಸ್ತಿ ಶಾಲೆಯ ನಿಲಯಗಳು ಮತ್ತು ವಸತಿಯನ್ನು ನಿರ್ವಹಣೆ ಮಾಡಬೇಕಾದ್ರೆ ಎಫ್ ಡಿ ಎ ಅಲ್ಲಿ ಒಂದು ಸ್ಟಾಪ್ನಪ್ ಸ್ಟಾಪ್ನರ್ಸ್ ಮತ್ತು ಒಂದು ವಾರ್ಡರ್ ಈ ಮೂರು ಕ ನಮ್ಮ ಸ್ಯಾಂಕ್ಷನ್ ಪೋಸ್ಟ್ ಇರೋದರಿಂದ ಖಾಯಂ ಅವರಾದ್ರು ಬಂದ್ರೆ ಅಟ್ಲೀಸ್ಟ್ ನಿರ್ವಹಣೆಗಳು ತುಂಬ ಸುಗಮವಾಗಿ ಆಗುತ್ತೆ ಅಂತೇಳಿ ನಮ್ಮ ಗಮನಕ್ಕೆ ತರ್ತಾ ಈಗಾಗಲೇ ಸುಮಾರು ಸಮಸ್ಯೆಗಳಿದ್ದಾವೆ ಅದನ್ನು ನಮ್ಮ ಸಂಘದ ವತಿಯಿಂದ ಅದು ನಮ್ಮ ವಿವಿಧ ಶಿಕ್ಷಕರ ಸಂಘಟನೆಗಳಿದ್ದಾವೆ ಅವುಗಳ ಮುಖಾಂತರ ತಮಗೆ ಅಹ್ವಾಲನ್ನು ನಮ್ಮ ರೆಟೆಡ್ಗಳನ್ನು ಕೊಡ್ತೀವಿ ಅಂತ ಮನವಿ ಮಾಡ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಲಭಿಸ್ತೇವೆ